ರಾಜ್ಯ ಕಾಂಗ್ರೆಸ್ ಆಡಳಿತವನ್ನ ಮಾಡ್ತಾ ಇದೆ. ಇನ್ನು ಸಿಎಂ ಬದಲಾಗ್ತಾರೆ ಅಂತ ಸ್ವಪಕ್ಷದವರು ಹೇಳೋದೇನೋ ಓಕೆ, ಆದ್ರೆ ವಿಪಕ್ಷಗಳು ಕೂಡ ಹೇಳ್ತಾ ಇದ್ವು. ಆದ್ರೆ ವಿಪಕ್ಷಗಳಿಗೆ ಇದೀಗ ಸಚಿವ ಒಬ್ಬರು ಟಾಂಗ್ ಕೊಟ್ಟಿದ್ದಾರೆ. ಸಿಎಂ ಬದಲಾಗ್ತಾರೆ ಎಂದಂತಹ ಬಿಜೆಪಿಗೆ ಸಚಿವ ಟಾಂಗ್ ನೀಡಿದ್ದಾರೆ. ಬಿಜೆಪಿಯವರು ಮೊದಲ ದಿನದಿಂದಲೂ ಕೂಡ ಭವಿಷ್ಯವನ್ನ ಹೇಳ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳ ಕುರಿತು ಭವಿಷ್ಯ ನಮಗೂ ಕೂಡ ಗೊತ್ತಿದೆ. ಬಿಜೆಪಿ ಲೀಡರ್ಸ್ಗೆ ಸಚಿವ ಸಂತೋಷ್ ಲಾಡ್ ಕೌಂಟರ್ ಕೊಟ್ಟಿದ್ದಾರೆ. ಪ್ರಧಾನಿ ಮೋದಿ ಅವರು ಐದು ವರ್ಷ ಪ್ರಧಾನಿಗಳಾಗಿರಲ್ಲ. ಬಿಜೆಪಿ ಪಕ್ಷದ ಒಳಗೆ ಭಾರಿ ಒತ್ತಾಟ, ಕಿತ್ತ ತಿಕ್ಕಾಟ ಎಲ್ಲವೂ ಕೂಡ ಇದೆ. ಇನ್ನ ಬಿಜೆಪಿ ಸರ್ಕಾರದ ಫಾರಿನ್ ಪಾಲಿಸಿಗಳು ಫೇಲ್ ಆಗಿವೆ. ನಾಯ್ಡು ನೂರು ರೂಪಾಯಿ ಇನ್ನೂರು ರೂಪಾಯಿ ಮುದ್ರಿಸಲು ಹೇಳಿದ್ದಾರೆ. ಪಿಎಂ ನರೇಂದ್ರ ಮೋದಿಗೆ ಪ್ರಿಂಟ್ ಮಾಡಲು ಹೇಳಿದ್ದಾರೆ. ದಯವಿಟ್ಟು ಇಂತಹ ಭವಿಷ್ಯದ ಬಗ್ಗೆ ಮಾತನಾಡಿ ಅಂತ ಬಿಜೆಪಿ ನಾಯಕರನ್ನ ಲೇವಡಿ ಮಾಡಿದ್ದಾರೆ ಸಚಿವ ಸಂತೋಷ್ ಲಾಡ್ ಅವರು. ನೋಡಿ, ಸ್ವಪಕ್ಷದವರೇ ಮಾತನಾಡೋದು ಒಂದು ಕಡೆಗೆ ಆದ್ರೆ ವಿರೋಧ ಪಕ್ಷದವರು ಕೂಡ ಮಾತನಾಡೋದು ಇನ್ನೊಂದು ಕಡೆ. ಆದ್ರೆ ವಿರೋಧ ಪಕ್ಷದ ಬಾಯಿಗೆ ಆಹಾರವಾಗಿದ್ದು ಎಲ್ಲಿ ಅಂತಂದ್ರೆ ಕೆ ಎನ್ ರಾಜಣ್ಣ ಅವರ ಸೆಪ್ಟೆಂಬರ್ ಕ್ರಾಂತಿ ಆಗಿರಬಹುದು ಅಥವಾ ಬಿ ಆರ್ ಪಾಟೀಲ್ ಅವರ ಆಡಿಯೋ ಆಗಿರಬಹುದು, ಎಲ್ಲವೂ ಕೂಡ ಸಿಎಂ ಬದಲಾವಣೆಯ ಒಂದು ಕೂಗು ಕೇಳಿ ಬರೋದಕ್ಕೆ, ಟೀಕೆ ಮಾಡೋದಕ್ಕೆ ಒಂದು ಪುಷ್ಟಿ ನೀಡುವಂತಹ ರೀತಿಯಲ್ಲಿ ಇತ್ತು. ಆದ್ರೆ ಇದೇ ಸಂದರ್ಭದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಕೂಡ ಮಾತನಾಡಿದ್ದಾರೆ, ಕೌಂಟರ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಬಿಜೆಪಿಗೆ. ಹಾಗಾದ್ರೆ ಏನ್ ಮಾತನಾಡಿದ್ರು ಪ್ರಧಾನಿ ಮೋದಿ ಅವರ ಆಡಳಿತದ ಬಗ್ಗೆ? ಐದು ವರ್ಷ ಪ್ರಧಾನಿಗಳಾಗಿರಲ್ಲ ಅಂತ ಕೂಡ ಭವಿಷ್ಯವನ್ನ ನುಡಿದಿರುವಂತದ್ದು. ಹಾಗಾದ್ರೆ ಎಕ್ಸಾಕ್ಟ್ ಆಗಿ ಏನ್ ಮಾತನಾಡಿದ್ರು ನೋಡ್ಕೊಂಡ್ ಬರೋಣ.
ಪ್ರತಿ ಮೊದಲನೇ ದಿವಸ ಭವಿಷ್ಯ ಹೇಳ್ತಾನೆ, ಬದಲಾವಣೆ ಆಗಬೇಕು, ಯಾರು ಮುಖ್ಯಮಂತ್ರಿ ಆಗ್ಬೇಕಂತಕ್ಕಂಥದ್ದು ನಾವು ಹಲವಾರು ಸಲ ಮಾತನಾಡಿದ್ದೀವಿ. ನೀವು ಎರಡೂವರೆ ವರ್ಷದಿಂದ ಅದನ್ನೇ ಕೇಳ್ತಾ ಇದ್ದಾರೆ. ಅಥವಾ ಬಿ ಜೆ ಪಿಯವರು ಪ್ರತಿ ಮೊದಲನೇ ದಿವಸ ಭವಿಷ್ಯ ಹೇಳ್ತಾನೆ ಬಂದಿದ್ದಾರೆ, ಅವ್ರು ಒಳ್ಳೇದಾಗಲಿ. ಈಗ ನಮ್ಮ ಭವಿಷ್ಯನೇ ಐತೆ, ಪ್ರಧಾನಮಂತ್ರಿಯವರು ಐದು ವರ್ಷ ಇರಲ್ಲ ಅಂತ ಭವಿಷ್ಯ ನೀವು ಕೇಳ್ತೀರಾ, ಬಿ ಜೆ ಪಿಯವರು ಕೇಳಲ್ಲ. ನೀವು ನಮ್ದು ನಮ್ದು ಒಂದಿದೆ, ಐದು ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರು ಐದು ವರ್ಷ ಪ್ರಧಾನಮಂತ್ರಿ ಆಗಿರಲ್ಲ. ಒಳಗೆ ಭಾಳ ಒತ್ತಾಟ ಇದೆ, ತಿಕ್ಕಾಟ ಇದೆ, ಫಾರಿನ್ ಪಾಲಿಸಿಗಳು ಫೇಲ್ ಆಗಿಬಿಟ್ಟಿದ್ದಾವೆ. ಚಂದ್ರಬಾಬು ನಾಯ್ಡು ಈಗ ನೂರು ರೂಪಾಯಿ ನೋಟು ಇನ್ನೂರು ರೂಪಾಯಿ ಪ್ರಿಂಟ್ ಮಾಡಂತ ಹೇಳ್ತಾ ಇದ್ದಾರೆ. ಎರಡು ಸಾವಿರ ರೂಪಾಯಿ ನೋಟು ಇವತ್ತು ಸಿಗ್ತಾ ಇಲ್ಲ ಮಾರ್ಕೆಟ್ನಲ್ಲಿ. ಇದನ್ನು ಭಾಳ ದೊಡ್ಡ ಚರ್ಚೆ ಇದೆ, ಇದನ್ನು ನೀವು ತಗೋಬೇಕು. ದಯಮಾಡಿ I request you friends to speak about.
ನೋಡಿ, ಸಚಿವ ಸಂತೋಷ್ ಲಾಡ್ ಅವರು ಕೂಡ ಇಲ್ಲಿ ಮಾತನಾಡಿರುವಂತದ್ದು ಅಂದ್ರೆ ಸಿಎಂ ಬದಲಾವಣೆ ಕುರಿತು ಇತ್ತೀಚಿನ ಬೆಳವಣಿಗೆಗಳು, ಬದಲಾವಣೆಗಳು ಎಲ್ಲವೂ ಕೂಡ ಆಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ ಒಂದು ಕಡೆ. ಆದ್ರೆ ಬಿಜೆಪಿ ಪಕ್ಷದ ಒಳಗೆ ಭಾರೀ ಕಿತ್ತಾಟ ಇದೆ, ಮನೆಯೊಂದು ನೂರು ಬಾಗಿಲು ಆಗಿದೆ ಎನ್ನುವಂತಹ ರೀತಿಯಲ್ಲಿ ಇಲ್ಲಿ ಸಂತೋಷ್ ಲಾಡ್ ಅವರು ಕೂಡ ಮಾತನಾಡಿರುವಂತದ್ದು. ಆ ಒದ್ದಾಟ, ಒತ್ತಾಟ, ತಿಕ್ಕಾಟ ಏನೇ ಇದ್ರೂ ಕೂಡ ಕಣ್ಣಿಗೆ ಕಾಣಿಸದೇ ಇರಬಹುದು, ಆದ್ರೆ ಬಿಜೆಪಿ ಸರ್ಕಾರದ ಭವಿಷ್ಯ ಅಂದ್ರೆ ಕೇಂದ್ರ ಸರ್ಕಾರದ ಭವಿಷ್ಯ ನಮಗೂ ಕೂಡ ಗೊತ್ತಿದೆ.
ಐದು ವರ್ಷ ಪ್ರಧಾನಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಧಾನಿಗಳಾಗಿರಲ್ಲ ಅಂತ ನಾನು ಕೂಡ ಭವಿಷ್ಯವನ್ನ ನುಡಿತೀನಿ. ಇನ್ನ ನಾಯ್ಡು ಅವರು ಹೇಳ್ತಾ ಇದ್ದಾರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಮುದ್ರೆ ಮುದ್ರಣ ಮಾಡೋಕೆ ಪಿಎಂ ನರೇಂದ್ರ ಮೋದಿಗೆ ಪ್ರಿಂಟ್ ಮಾಡಲು ಕೂಡ ಹೇಳಿದ್ದಾರಂತೆ. ದಯವಿಟ್ಟು ಇಂತಹ ಭವಿಷ್ಯದ ಬಗ್ಗೆ ಮಾತನಾಡಿ ಅಂತ ಇಲ್ಲಿ ಬಿಜೆಪಿ ನಾಯಕರ ಹೇಳಿಕೆಗೆ ಒಂದು ಕೌಂಟರ್ ಅನ್ನ ಕೊಟ್ಟಿರುವಂತದ್ದು, ಅದರಂತೆಯೇ ಒಂದು ವಾಗ್ದಾಳಿಯನ್ನ ಕೂಡ ನಡೆಸಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಬಿಜೆಪಿ ನಾಯಕರು ಏನ್ ಮಾತನಾಡ್ತಾ ಇದ್ರು, ಸಿಎಂ ಕುರ್ಚಿ ಅವಾಗ ಬದಲಾಗುತ್ತೆ ಇವಾಗ ಬದಲಾಗುತ್ತೆ ಎನ್ನುವಂತಹ ಒಂದಷ್ಟು ಊಹಾಪೋಹಗಳು ಎಲ್ಲವನ್ನ ಕೂಡ ಮಾತನಾಡ್ತಾ ಇದ್ರು. ಇನ್ನೇ ನವೆಂಬರ್ಗೆಲ್ಲ ಚೇಂಜ್ ಆಗ್ಬಿಡ್ತಾರೆ, ಸಿಎಂ ಕುರ್ಚಿ ಬದಲಾಗುತ್ತೆ ಅಂತ ಹೇಳಿಕೆಯನ್ನ ನೀಡ್ತಾ ಇದ್ರು. ಅವರಿಗೆಲ್ಲರಿಗೂ ಕೂಡ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಇಲ್ಲಿ ಟಾಂಟ್ ಕೊಟ್ಟಿರುವಂತದ್ದು. ನೋಡಿ, ಬಿಜೆಪಿ ನಾಯಕರನ್ನೇನೋ ಲೇವಡಿ ಮಾಡಿದ್ರು ಸಚಿವ ಸಂತೋಷ್ ಲಾಡ್ ಅವರು. ಆದ್ರೆ ಸಚಿವ ಸಂತೋಷ್ ಲಾಡ್ ಅವರ ಹೇಳಿಕೆಗೆ ಪ್ರತಾಪ್ ಸಿಂಹ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಮಾಜಿ ಸಂಸದ ಪ್ರತಾಪ್ ಸಿಂಹ ಸಚಿವ ಲಾಡ್ಗೆ ಟಾಂಟ್ ನೀಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಪ್ರಶ್ನಿಸುವಂತಹ ಅಧಿಕಾರ ಇದೆ. ನಾವು ಮೋದಿಯವರ ವೈಯಕ್ತಿಕ ವಿಚಾರವನ್ನ ಪ್ರಸ್ತಾಪ ಮಾಡಿಲ್ಲ. ಆಡಳಿತ ನಡೆಸುವವರಿಗೆ ಪ್ರಶ್ನಿಸುವಂತಹ ಅಧಿಕಾರ ನಮಗಿದೆ. ಪ್ರಶ್ನೆ ಕೇಳಿದ್ದೇನೆ, ನನ್ನ ವಿಚಾರ ವಿಮರ್ಶೆ ಮಾಡಿದ್ದೇನೆ, ವಿಮರ್ಶೆಯಿಂದ ತೊಂದರೆ ಆದ್ರೆ ನಾನೇನ್ ಮಾಡ್ಲಿ ಎನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ. ನನ್ನ ಪರ್ಸನಲ್ ವಿಚಾರ ಮಾತನಾಡಿದ್ರೆ ಒಳ್ಳೇದಾಗ್ಲಿ ಅವರಿಗೆ. ಲಾಡ್ ಅವರಿಂದ ಪಿಎಂ ಜಿಡಿಪಿ ಪಾಠವನ್ನ ಕಲಿಬೇಕಾಗಿಲ್ಲ ಪ್ರತಾಪ್ ಸಿಂಹ ಹೇಳಿಕೆಗೆ. ಇನ್ನ ಸಚಿವ ಲಾಡ್ ಅಂದ್ರೆ ಸಚಿವ ಲಾಡ್ ರಿಯಾಕ್ಷನ್ಗೆ ಇಲ್ಲಿ ಪ್ರತಾಪ್ ಸಿಂಹ ಕೌಂಟರ್ ರಿಯಾಕ್ಷನ್ ನ ಕೊಟ್ಟಿರುವಂತದ್ದು. ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಸಚಿವ ಲಾಡ್ ಏನು ಬಿಜೆಪಿಯ ವಿರುದ್ಧವಾಗಿ ವಾಗ್ದಾಳಿಯನ್ನ ನಡೆಸಿದ್ರು, ಒಂದು ಹೇಳಿಕೆಯನ್ನ ನೀಡಿದ್ರು. ಅದೇ ಹೇಳಿಕೆಯ ವಿಚಾರವಾಗಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಕೂಡ ರಿಯಾಕ್ಟ್ ಮಾಡಿದ್ದು. ನೋಡಿ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಕೂಡ ಪ್ರಶ್ನಿಸುವಂತಹ ಅಧಿಕಾರ ಇದೆ. ನೀನಿವತ್ತು ಕರೆಕ್ಟ್ ಆಗಿ ಕೆಲಸ ಮಾಡಿಲ್ಲ ಅಂತಂದ್ರೆ ನಾನು ನಿನ್ನ ಪ್ರಶ್ನೆ ಮಾಡಬಹುದು. ಯಾಕಂದ್ರೆ ಪ್ರಜಾಪ್ರಭುತ್ವ ದೇಶದಲ್ಲಿದ್ದೇವೆ ನಾವು. ಭಾರತ ಪ್ರಜಾಪ್ರಭುತ್ವದ ದೇಶ, ಎತ್ತಿ ಹಿಡಿಯುವಂತಹ ದೇಶ ಇದಾಗಿದೆ. ಇನ್ನ ನಾವು ಮೋದಿಯವರ ವೈಯಕ್ತಿಕ ವಿಚಾರವನ್ನ ಎಲ್ಲೂ ಕೂಡ ಪ್ರಸ್ತಾಪ ಮಾಡಿಲ್ಲ. ಅದರ ಜೊತೆಗೆ ಆಡಳಿತ ನಡೆಸುವವರಿಗೆ ಪ್ರಶ್ನಿಸುವಂತಹ ಅಧಿಕಾರ ನಮಗಿದೆ. ಯಾಕಂದ್ರೆ ನಾವು ಅವರನ್ನ ಅಧಿಕಾರಿಗಳನ್ನಾಗಿ ಮಾಡಿರುವಂತದ್ದು ನಾವು ಜನಸಾಮಾನ್ಯರು, ಮತದಾರರು. ಇನ್ನ ವಿಮರ್ಶೆಯಿಂದ ತೊಂದರೆ ಆದ್ರೆ ನಾನೇನ್ ಮಾಡ್ಲಿ ಎನ್ನುವಂತಹ ಪ್ರಶ್ನೆಯನ್ನ ಕೂಡ ಕೇಳಿರುವಂತದ್ದು ಸಚಿವ ಸಂತೋಷ್ ಲಾಡ್ ಅವರ ಒಂದು ಹೇಳಿಕೆಗೆ ಇಲ್ಲಿ ಪ್ರತಾಪ್ ಸಿಂಹ ಒಂದು ಕೌಂಟರ್ ರಿಯಾಕ್ಟ್ ಮಾಡಿರುವಂತದ್ದು.
ನಾವು ಪ್ರಶ್ನೆ ಕೇಳೋದಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನಮಗೇನು ಮೋದಿ ಸಾಹೇಬ್ರೇನು ಪರ್ಸನಲ್ ನಾವು ಕೇಳ್ತಾ ಇಲ್ಲ ಅಲ್ವಾ? ಈ ದೇಶ, this country belongs to everybody. ಅವರಿಗೆ ನಮಗೆ ಅಥವಾ ಯಾರೇ ಆಡಳಿತ ಇದ್ದ ಪಕ್ಷ ಪಕ್ಷಕ್ಕೆ ಎಲ್ಲರಿಗೆ ಒಂದು ಪ್ರಶ್ನೆ ಕೇಳ್ತಕ್ಕಂಥ ಅಧಿಕಾರ ಇದೆ. ನಾನು ಪ್ರಶ್ನೆ ಕೇಳಿದ್ದೇನೆ, ನನ್ನ ವಿಚಾರನ ವಿಮರ್ಶೆನ ಮಾಡಿದ್ದೇನೆ. ಅವ್ರು ನಾನು ಮಾಡಿರ್ತಕ್ಕಂಥ ವಿಮರ್ಶೆನ ನನ್ನ ಪ್ರಶ್ನೆಗಳಿಗೆ ಅವ್ರಿಗೆ ತೊಂದರೆ ಆಗಿದ್ದರೆ ನಾನು ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ಅವ್ರು ಪರ್ಸ್ನಲ್ ಆಗಿ ನನ್ನ ಬಗ್ಗೆ ಏನು ಮಾತನಾಡಿದ್ರು ಕೂಡ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ. ಇದ್ರಾಗ ಏನಿದೆ ಅಂತಂದರೆ, ನಾವು ಪ್ರಶ್ನೆ ಕೇಳೋದಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನಮಗೇನು ಮೋದಿ ಸಾಹೇಬ್ರೇನು ಪರ್ಸನಲ್ ನಾವು ಕೇಳ್ತಾ ಇಲ್ಲ ಅಲ್ವಾ? ಈ ದೇಶ, this country belongs to everybody. ಅವರಿಗೆ ನಮಗೆ ಅಥವಾ ಯಾರೇ ಆಡಳಿತ ಇದ್ದ ಪಕ್ಷ ಪಕ್ಷಕ್ಕೆ ಎಲ್ಲರಿಗೆ ಒಂದು ಪ್ರಶ್ನೆ ಕೇಳ್ತಕ್ಕಂಥ ಅಧಿಕಾರ ಇದೆ. ನಾನು ಪ್ರಶ್ನೆ ಕೇಳಿದ್ದೇನೆ, ನನ್ನ ವಿಚಾರನ ವಿಮರ್ಶೆನ ಮಾಡಿದ್ದೇನೆ. ಅವ್ರು ನಾನು ಮಾಡಿರ್ತಕ್ಕಂಥ ವಿಮರ್ಶೆನ ನನ್ನ ಪ್ರಶ್ನೆಗಳಿಗೆ ಅವ್ರಿಗೆ ತೊಂದರೆ ಆಗಿದ್ದರೆ ನಾನು ಅದಕ್ಕೇನು ಮಾಡೋಕ್ಕಾಗೋದಿಲ್ಲ. ಅವ್ರು ಪರ್ಸ್ನಲ್ ಆಗಿ ನನ್ನ ಬಗ್ಗೆ ಏನು ಮಾತನಾಡಿದ್ರು ಕೂಡ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ. ಇದ್ರಾಗ ಏನಿದೆ.